Lion T V ನೆಟ್ವರ್ಕ್ಸಿಂದ ಒಂದು ಶಾರ್ಟ್ ಮೂವಿ ಕಾಂಪಿಟೇಷನ್ನ ಇಡ್ತಾ ಇದ್ದೀವಿ. ಮೊದಲನೇ ಬಹುಮಾನ ಐದು ಸಾವಿರ, ಎರಡನೇ ಬಹುಮಾನ ಮೂರು ಸಾವಿರ ಹಾಗೂ ಮೂರನೇ ಬಹುಮಾನ ಒಂದು ಸಾವಿರ. ನೀವೇನಾದರೂ ಶಾರ್ಟ್ ಮೂವಿನ ಮಾಡಿದರೆ ಕೆಳಗೆ ಕಾಣಿಸ್ತಾ ಇರುವ ನಮ್ಮ ಲಯನ್ ಟಿವಿ ಪೇಜ್ಗೆ ಲಿಂಕ್ ಸೆಂಡ್ ಮಾಡಿ, ಹಾಗೆ ಜಿಮೇಲ್ಗೆ ಲಿಂಕ್ ಸೆಂಡ್ ಮಾಡಿ. ಕೊನೆಯ ದಿನಾಂಕ ಜನವರಿ ಮೂವತ್ತೊಂದು.
ಬಿಗ್ ಬಾಸ್ ಆರನೇ ಸೀಸನ್ನ ವಿನ್ನರ್ ಆಗಿರುವಂತಹ shashi ಅವರನ್ನ ಮಾಡ್ರನ್ ರೈತ ಅಂತಾನೆ ಹೇಳ್ಬೋದು. shashi ಅವರ ಬಗ್ಗೆ Modi ಅವರು ಏನು ಹೇಳಿದ್ದಾರೆ ಗೊತ್ತಾ ಅನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಶಶಿಕುಮಾರ್ ಅವರಿಗೆ ಡೊಳ್ಳು ಕುಣಿತ, ಪೂಜೆ ಕುಣಿತ, ವೀರಗಾಸೆ, ಕಂಸಾಳೆ ಸೇರಿದಂತೆ ಹಲವು ರೀತಿ ಜಾನಪದ ನೃತ್ಯಗಳು ಬರುತ್ತದೆ. shashi ಅವರು ಜಿ ಕೆ ವಿ ಕೆಯಲ್ಲಿ ಓದುತ್ತಿರುವಾಗ ಭೂಮಿಕಾ ಸಾಂಸ್ಕೃತಿಕ ತಂಡವನ್ನು ಕಟ್ಟಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಇವರು ಬಿಗ್ ಬಾಸ್ ಶೋ ಬಂದಾಗಲೂ ಸಹ ಡೊಳ್ಳು ಕುಣಿತ ಪ್ರದರ್ಶನವನ್ನು ನೀಡಿದ್ದರು. ಇದೇ ರೀತಿ shashi ಅವರು ಬರೋಬ್ಬರಿ ನಮ್ಮ ಕರ್ನಾಟಕಕ್ಕೆ ಭೂಮಿಕಾ ಸಾಂಸ್ಕೃತಿಕ ತಂಡದಿಂದ ಐದು ಚಿನ್ನದ ಪದಕಗಳನ್ನು ಗೆದ್ದಿದ್ದಾರೆ. ಅದೇ ರೀತಿ Modi ಅವರು ಸಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅಲ್ಲಿ shashi ಅವರ ಡೊಳ್ಳು ಕುಣಿತ ನೃತ್ಯವನ್ನು ನೋಡಿ ನರೇಂದ್ರ Modi ಅವರು ಸಹ ಅಭಿನಂದಿಸಿದ್ದರು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕರ್ನಾಟಕಕ್ಕಾಗಿ shashi ಅವರು ಎಷ್ಟು ಪದಕಗಳನ್ನು ತಂದಿದ್ದಾರೆ ಅಂತ. ಈ ರೀತಿ ಮಾಡಿರುವುದು ನಿಮಗೂ ಕೂಡ ಇಷ್ಟ ಆದರೆ ವಿಡಿಯೋನ ಈಗಲೇ ಲೈಕ್ ಮಾಡಿ ಹಾಗೂ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.